ನವಚೇತನ ಸೋಶಿಯಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮಾನ್ಯ ಅಧ್ಯಕ್ಷರಾದ ಸಿಎನ್ ಬೆಟ್ಟೇಗೌಡರವರು ಹಾಗೂ ಉಪಾಧ್ಯಕ್ಷರಾದ ಹೊನ್ನಮ್ಮರವರು, ಕಾರ್ಯದರ್ಶಿಗಳಾದ ಟಿ ರವಿಕುಮಾರ್ ರವರು, ಖಜಾಂಚಿಗಳಾದ ನಿರ್ಮಲಾದೇವಿರವರು ಹಾಗೂ ಅವರ ಜೊತೆಯಲ್ಲಿ ಶ್ರೀನಿವಾಸಣ್ಣ, ಮುನಿಭೈರಪ್ಪ, ಮುದ್ದನುಮಯ್ಯ, ನಾರಾಯಣ್, ಕೆಂಪಣ್ಣ, ನಾಗರಾಜು, ದೇವು, ಮರಿಯಪ್ಪ ಚಕ್ರಬಾವಿ, ದೇವರಾಜುಲು ನಾಯ್ಡು, ಶ್ರೀನಿವಾಸ್ ಮಾಸ್ಟರ್, ಶಿವಪ್ಪ, ಹರ್ಷ ಹಾಗೂ ಕುಟುಂಬಸ್ಥರು, ರಾಜಣ್ಣ, ಎಸ್ ಕೆ ಸ್ವಾಮಿ, ನಿರ್ಮಲಾ ನಾಗರಾಜ್, ದೀಕ್ಷಿತಾ ಹಾಗೂ ಇನ್ನು ಅನೇಕ ಇತರರು ಸೇರಿ ಸುರೇಖಾ ಬೋರ್ವೆಲ್ ಮಾಲೀಕರಾದ ರಮೇಶ್ ಅವರ ಐವತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ಟ್ರಸ್ಟ್ನ ಕಚೇರಿಯಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಹಾಗೂ ಸಂಜೆ ಗಾಂಧಿ ಬಜಾರ್ ಭರ್ಜರಿ ಭೋಜನ ಹಾಲಿನಲ್ಲಿ ರಮೇಶ್ ಅವರ ಹುಟ್ಟುಹಬ್ಬದ ಆಚರಣೆ ಮಾಡಲಾಯಿತು. ಹುಟ್ಟುಹಬ್ಬದ ಶುಭಾಶಯಗಳು. ಹುಟ್ಟುಹಬ್ಬದಲ್ಲಿ ನರಸಿಂಹಸ್ವಾಮಿ, ಸಮೃದ್ಧ್, ನಾಗರಾಜ್, ಸುಗುಣ, ಮಧುಸೂದನ್, ಐಶ್ವರ್ಯ, ಮಹದೇವಣ್ಣ, ವೆಂಕಟೇಶ್, ರಾಮು ಸರ್ ರವರು, ಕುಮಾರ್, ಲೋಕೇಶಣ್ಣರವರು, ಶ್ರೇಯ, ಚಂದನ, ಲಾವಣ್ಯ, ಸಾವಿತ್ರಮ್ಮ ಬೇಬಿ, ಗವಿರಂಗಪ್ಪ, ಮಹದೇವ್ ಹಾಗೂ ರಮೇಶ್ ಅವರ ಎಲ್ಲ ಕುಟುಂಬಸ್ಥರು ಸೇರಿ ಹುಟ್ಟುಹಬ್ಬದ ಆಚರಣೆ ಮಾಡಲಾಯಿತು.
ಹೂವು ನಕ್ಕಾಗ ತಾನೇ ಅಂದ ಇರುವುದು, ದುಂಬಿ ಬರುವುದು, ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ, ಆ ಮಾಯಗಾರ ತಾನು ಗಿರಿಯಲಿಲ್ಲವೋ, ಗುಡಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆ ಹತ್ತೇ ಇಲ್ಲ ಹತ್ತೂರ ಒಡೆಯನೇ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ. ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಬಿರುಗಾಳಿ ಎದುರು ನಗುವಂಥ ದೀಪ, ನೋವನ್ನು ಮರೆಸೋ ಮಗುವಂಥ ರೂಪ. ಯಾವುದೇ ಕೇಡು ತಾಕದು ನಿನಗೆ ಕಾಯುವುದು ಅಭಿಮಾನ. ಸೋಲಿಗೂ ಸೋಲದ ಗೆದ್ದರು ಬೀಗದ ಒಬ್ಬರೇ ನಮ್ ಯಜಮಾನ. ಪ್ರೀತಿಗೆ ಅತಿಥಿ, ಸ್ನೇಹಕ್ಕೆ ಸಾರಥಿ, ಬಾಳಿನಲ್ಲಿ ಎಂದಿಗೂ ನಿನ್ನ ಹೆಸರೇ ಸವಾಲು. ಏಳು ಬೀಳು ಆಟದಿ ನಿನ್ನ ನಡೆಯೇ ಕಮಾಲು. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು.
ಆರಾಧಿಸೋ ರಾರಾಜಿಸೋ ರಾಜರತ್ನನು. ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದಿ ಹೀಗೆ. ನಿನ್ನನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವ ತನ ಕರುಣೆಯ ಮೇಲೆ ನಮ್ಮ ಪಾತ್ರವು, ಸಮಯದ ಸೂತ್ರವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿವುದು ಕೊನೆಗೆ.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ. ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಸುರೇಖಾ ಬೋರ್ವೆಲ್ಸ್ನ ಮಾಲೀಕರಾಗಿರ್ತಕ್ಕಂಥ ಶ್ರೀಯುತ ರಮೇಶ್ ಅವರ ಐವತ್ಮೂರನೆಯ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ನವಚೇತನ ಸೋಷಿಯಲ್ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಅವರಿಗೆ ಈ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಈ ಜನ್ಮದಿನವನ್ನು ನಮ್ಮ ಟ್ರಸ್ಟ್ ಆವರಣದಲ್ಲಿ ಇವತ್ತು ಆಚರಿಸ್ತಿದ್ದೀವಿ. ಅವರಿಗೆ ದೇವರು ಹೆಚ್ಚಿನ ಇನ್ನೂ ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾವು ಅವ್ರಿಗೆ ಆರೈಕೆಯನ್ನು ಮಾಡ್ತಾ ಇದ್ದೀವಿ.
ಈ ದಿನ ರಮೇಶ್ ರವರ ಹುಟ್ಟುಹಬ್ಬ. ಉದ್ಯಮಿಯಾಗಿ, ಸಮಾಜ ಸೇವಕರಾಗಿ, ಸಮಾಜದ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳ ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡು, ಅದು ನವಚೇತನ ಚೇತನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆಯೋಜಿಸುವಂತ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ತಾವು ಸಕ್ರಿಯವಾಗಿ ತೊಡಗಿಸ್ಕೊಂಡು ಕಾರ್ಯ ಮಾಡ್ತಾ ಬಂದಿರುವಂಥದ್ದು ಬಹಳ ಶ್ಲಾಘನೀಯ. ರಮೇಶ್ ಅವರ ಹುಟ್ಟುಹಬ್ಬ ಇವತ್ತು ಅತ್ಯಂತ ಸರಳವಾಗಿ, ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇರುವಂಥದ್ದು ಇವತ್ತು ನಾವು ಕಾಣ್ತಾ ಇದ್ದೀವಿ. ಸ್ನೇಹಿತರೆಲ್ಲ ಸೇರಿದ್ದೀವಿ. ಈ ಒಂದು ಸಂತಸದ ಗಳಿಗೆಯನ್ನ ನಾವು ಅವ್ರಿಗೆ ಶುಭ ಹಾರೈಸೋದ್ರ ಜೊತೆಗೆ ಇದೇ ರೀತಿ ಅವರು ತಮ್ಮ ಸಮಾಜಮುಖಿ ಸೇವೆಯನ್ನ ಮಾಡ್ತಾ ಮಾಡೋದ್ರ ಮುಖಾಂತರ ಅನೇಕರಿಗೆ ಈಗಾಗಲೇ ಅವ್ರ ನೆರವಿಗೆ ಅವರು ನೆರವು ನೀಡ್ತಾ ಬಂದಿದ್ದಾರೆ. ಅದೇ ರೀತಿ ನವಚೇತನ ಚಾರಿಟಬಲ್ ಟ್ರಸ್ಟ್ ವತಿಯಲ್ಲೂ ಕೂಡ ಅವರು ಸಕ್ರಿಯವಾಗಿ ತೊಡಗಿಸ್ಕೊಂಡು ಕಾರ್ಯಕ್ರಮಗಳನ್ನ ರೂಪಿಸಲು ಕೂಡ ಅವ್ರ ಪಾತ್ರ ಬಹಳ ದೊಡ್ಡದಿದೆ. ಮುಂದಿನ ದಿನಗಳಲ್ಲಿ ಕೂಡ ಅವರು ಅರ್ಥಪೂರ್ಣವಾಗಿ ಇಂಥ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ಳಿ ಅಂತ ನಾನು ಸಂದರ್ಭದಲ್ಲಿ
ರಮೇಶ್ ಸರ್ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗಾಗಲೇ ನಮಗೆಲ್ಲ ಚಿರಪರಿಚಿತರು ಮತ್ತು ನವಚೇತನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ದೇವರು ಅವ್ರಿಗೆ ಇನ್ನೂ ಹೆಚ್ಚು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಸಮಾಜಮುಖಿ ಕೆಲಸಗಳಲ್ಲಿ ಹೆಚ್ಚಾಗಿ ತೊಡಗಿಸ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಲಿ ಅಂತ ಹೇಳಿ ನಾನು ಈ ಮುಖಾಂತರ ಮನವಿ ಮಾಡ್ತೀನಿ.
ಶುಭಾಶಯಗಳೆಲ್ಲರಿಗೂ ಕೂಡ ಕೊಡ್ತಾ ಇದ್ದೀವಿ. ಮತ್ತು ನವಚೇತನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸೊ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮತ್ತು ಕೊಡ್ತಾ ಇದ್ದೀವಿ. ಹಾಗೂ ಅವರ ಸಮಾಜ ಸೇವೆ ಮತ್ತು ಹಲವಾರು ಜನಪರ ಕಾರ್ಯಕ್ರಮಗಳು ರಾ ಜ ನಾಡಿನ ಜನತೆಗೆ ಕೊಟ್ಟು ಇನ್ನೂ ಕೂಡ ಹೆಚ್ಚಿನ ಸೇವೆ ಮಾಡಲು ಭಗವಂತ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಬೇಕಂತೂ ರಮೇಶ್ ಅವರನ್ನು ತುಂಬ ಕೋರ್ತಾ ಇದ್ದೀವಿ.
ಅವರಿಗೆ ಹುಟ್ಟು ಹುಟ್ಟು ಹಬ್ಬದ ಶುಭಾಶಯಗಳು ಹೇಳ್ತಾ, ಶ್ರೀಯುತರು ಸಮಾಜ ಸೇವೆಯಲ್ಲಿ ತುಂಬ ತೊಡಗಿಕೊಂಡಿದ್ದಾರೆ. ನನಗೂ ಅವರು ಕೆಲವು ದಿನದಲ್ಲಿ ಮಾತ್ರ ಪರಿಚಯ ಆಗಿರೋದು. ಆದರೆ ಅವರು ನಾನು ನಲವತ್ತು ವರ್ಷ ಐವತ್ತು ವರ್ಷದ ಸ್ನೇಹಿತರೇನೋ ಅನ್ನೋ ರೀತಿಯಲ್ಲಿ ನಾವು ಅವರು ಬೆರ್ಕೊಂಡಿದ್ದೀವಿ. ಅದೇ ರೀತಿ ಇವರು ಸ್ನೇಹಿತರುಗಳು ಒಂದು ನಾಲ್ಕೈದು ಜನ ಐದಾರು ಜನ ಇದ್ದಾರೆ. ಅವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಈಗ ನವಚೇತನ ಚಾರಿಟಬಲ್ ಟ್ರಸ್ಟ್ಗೆ ಆಗಲಿ ಬರ್ತ್ಡೇ ಆಗಲಿ ಸಹಕರಿಸ್ತಾ ಇದ್ದಾರೆ. ಅವರಿಗೆ ದೇವರು ಆಯುಷು ಆರೋಗ್ಯ ಕೊಡಲಿ, ಹಣ ಅಂತಸ್ತು ಕೊಡಲಿ, ಅದೇ ರೀತಿಯಲ್ಲಿ ರಾಜಕೀಯದಲ್ಲೂ ಬೆಳೀಲಿ, ಮತ್ತು ಒಳ್ಳೆ ಮನೆ ಕಟ್ಟಲಿ ಅಂತೇಳಿ ಎಲ್ಲ ನಮ್ಮ ನವಚೇತನ ಚಾರಿಟಬಲ್ ಟ್ರಸ್ಟು ಹಾಗೂ ನಮ್ಮ ಸಮಾಜಿಕ ಸಮಾಜದ ಎಲ್ಲ ಜನಗಳಿಂದ ಮತ್ತು ನಮ್ಮ ಸ್ನೇಹಿತರಿಂದ ಹಿಡಿದು ಅವರಿಗೆ ಶುಭ ಹಾರೈಸೋಣ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ರಮೇಶ್ ಸರು ಮತ್ತು ಬೆಟ್ಟಗೌಡ್ರದ್ದು ಸ್ನೇಹ ಆದ ಈಗ ರೀಸೆಂಟಾಗಿ ಆಗಿದೆ. ಆದರೂ ಕೂಡ ನಾವು ಒಂದು ಉತ್ತಮವಾದ ಬಾಂಧವ್ಯನ ಬೆಳೆಸ್ಕೊಂಡು ಬಂದಿದ್ದೀವಿ. ರಮೇಶ್ ಸರು, ಬೆಟ್ಟಗೌಡರು ಸರು ಮತ್ತು ಹಿರಿಯ ಮುಖಂಡರುಗಳು ಹಲವಾರು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಸೋಷಿಯಲ್ ವರ್ಕಲ್ಲಿ ಮುಂದೆ ನಿಂತಿದ್ದಾರೆ. ಹಾಗಾಗಿ ನನಗೂ ಕೂಡ ಅದರಿಂದ ಸ್ವಲ್ಪ ಆದರ್ಶಪ್ರಾಯ ಆಯಿತು. ಈ ಥರ ಕಾರ್ಯಕ್ರಮಗಳಲ್ಲಿ ನಮ್ಮದು ಒಂದು ಏನೋ ಒಂದು ಅಳಿಲು ಸೇವೆ ಇರಲಿ ಅಂತೇಳಿ ನಾವು ಭಾಗವಹಿಸ್ಲಿಕ್ಕೆ ಶುರು ಮಾಡಿದ್ವಿ. ಹಾಗಾಗಿ ರಮೇಶ್ ಸರ್ ನೋಡಿ ನಂಗೆ ತುಂಬ ಖುಷಿ ಆಯಿತು. ಅವ್ರ ಹುಟ್ಟುಹಬ್ಬ ಸಂಭ್ರಮ ಎಲ್ಲರೂ ಕೂಡ ಇಲ್ಲಿ ಒಟ್ಟಿಗೆ ಒಟ್ಟಿಗೆ ಸೇರಿ ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಮಾಡಿದ್ದೀವಿ. ಅವ್ರಿಗೆ ದೇವರು ಇನ್ನೂ ಕೂಡ ಹೆಚ್ಚು ಹೆಚ್ಚು ಸಮೃದ್ಧಿಯನ್ನು ಕೊಡಲಿ, ಸೇವೆ ಮಾಡೋ ಅಂಥ ಅವಕಾಶನ ಕೊಡಲಿ, ಅವ್ರಿಗೆ ಆರೋಗ್ಯ ಭಾಗ್ಯ ಎಲ್ಲ ಸಿಗಲಿ ಅಂತೇಳಿ ನಾವು ಎಲ್ಲರ ಪರವಾಗಿ ನಾನು ದೇವರಲ್ಲಿ.
ರಮೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈಗ ವಯಸ್ಸೆಷ್ಟು? ಐವತ್ಮೂರು. ಈಗ ಐವತ್ಮೂರು, ಇನ್ನೂ ನಲವತ್ಮೂರು ವರ್ಷ ಇರಲಿ ಅಂತ ಈ ಮೂಲಕ ಅವರಿಗೆ ಶುಭ ಕೋರ್ತೀವಿ.
ನಮ್ಮ ಆತ್ಮೀಯ ಸ್ನೇಹಿತರು, ಬಂಧುಗಳು ಆದ ಶ್ರೀ ರಮೇಶ್ ಮೂರನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರು ಇತ್ತೀಚೆಗೆ ನಮಗೆ ಚಿರಪರಿಚಿತರಾದರೂ ಸಹ ಬಹಳ ಆತ್ಮೀಯರಾಗಿದ್ದಾರೆ. ಅವರು ಎಲ್ರಿಗೂ ಒಂದು ಸ್ನೇಹಜೀವಿ, ಭಾಳ ಎಲ್ಲರ ಹತ್ರನೂ ಹೊಂದ್ಕೊಂಡು ಹೋಗ್ತಾರೆ. ಆದ್ದರಿಂದ ಅವರಿಗೆ ದೇವರು ಇನ್ನೂ ನೂರಾರು ಕಾಲ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಇದೇ ರೀತಿ ಚೆನ್ನಾಗಿ ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ.
ಅವರಿಗೆ ಇದು ಐವತ್ಮೂರನೇ ಹುಟ್ಟು ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಇದೇ ಥರ ಪ್ರತಿ ವರ್ಷ ನೂರಾರು ವರ್ಷ ಆಚರಿಸ್ಕೊಂಡವರು ಸುಖ ಸಂತೋಷ ಅವ್ರ ಮನೆಯಲ್ಲಿ ಶಾಮ್ ನೆಮ್ಮದಿ ಸಿಗಲಿ. ಮತ್ತು ಅದೇ ನಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬೆಟ್ಟೇಗೌಡರು ಈ ಯೋಜನೆ ಆಯೋ ಆಯೋಜನೆ ಮಾಡಿದ್ದಾರೆ. ನಮಗೆಲ್ಲರಿಗೂ ತುಂಬ ಖುಷಿ ಆಯಿತು. ಇದೇ ಥರ ವರ್ಷ ವರ್ಷ ಅವ್ರು ಆಚರಿಸ್ಕೊಂಡು ತುಂಬ ಸಂತೋಷವಾಗಿರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಚಾರಿಟಬಲ್ ಟ್ರಸ್ಟ್ ವತಿಯಿಂದ ರಮೇಶ್ ಸರ್ ಅವರ ಹುಟ್ಟುಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ದೇವರವರಿಗೆ ಆಯ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೇನೆ. ಮುಂದಿನ ವರ್ಷ ಇನ್ನೂ ಅವರು ಹೊಸ ಮನೆ ಗೃಹ ಪ್ರವೇಶ, ಸ್ವಂತ ಮನೆಯನ್ನು ಕಟ್ಟಿ ಅವ್ರ ಮನೆಯಲ್ಲಿ ಆಚರಿಸ್ಕೋಬೇಕು ಅಂತ ನಾವು ಹಾರೈಸ್ತೇವೆ.
ನವಚೇತನ ಸೋಶಿಯಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಎಲ್ಲ ಆತ್ಮೀಯರಿಂದ ಶ್ರೀಯುತ ರಮೇಶ್ ರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಆಯಸ್ಸು ಆರೋಗ್ಯ ಕೊಡಲಿ, ಇನ್ನೂ ನೂರು ವರ್ಷ ಹೀಗೆ ನಗ್ನಾಗ್ತಾ ಇರಲಿ ಅಂತ ಕೇಳ್ಕೊಳ್ದೆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ, ದೇವರು ಅವರೆಲ್ಲರಿಗೂ ಆಯುರ್ ಆರೋಗ್ಯ ಕೊಟ್ಟು ಕಾಪಾಡಲಿ, ಇಡೀ ಕುಟುಂಬ ಕೂಡ ಸುಖವಾಗಿರಲಿ ಅಂತ ಎಲ್ಲ ನಮ್ಮ ಸ- ಸಂಘದ ಪರವಾಗಿ ಹಾರೈಸ್ತಾ ಇದ್ದೇವೆ. ಇದರೊಂದಿಗೆ ಹೀಗೆ ಅವರು ಸಮಾಜ ಸೇವೆಯಲ್ಲೂ ಕೂಡ ಬಹಳ ಆಸಕ್ತಿಯನ್ನು ಹೊಂದಿ ಸಮಾಜ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ಹೀಗೆ ಮುಂದುವರಿಲಿ ಅಂತ ಎಲ್ಲರ ಪರವಾಗಿ ನನ್ನ ಅಭಿಲಾಷೆ. ಧನ್ಯವಾದ.
ಸಂತೋಷ ಆಗಿದೆ. ಹಿರಿಯರು, ನಮ್ಮ ಫ್ರೆಂಡ್ಸ್ಗಳು ಎಲ್ಲ ಸೇರಿ ತುಂಬ ಅದ್ಧೂರಿಯಾಗಿ ನಮ್ಮ ಬೆಟ್ಟೇಗೌಡರ ಅಧ್ಯಕ್ಷತೆಯಲ್ಲಿ ನವಚೈತನ್ಯ ಚೇ ಟ್ರಸ್ಟ್ ವತಿಯಿಂದ ತುಂಬ ಅದ್ಧೂರಿಯಾಗಿ ಮಾಡಿಕೊಟ್ಟಿದ್ದಾರೆ. ನಾನು ತುಂಬ ಕೃತಜ್ಞತೆ ಆಗಿದ್ದೇನೆ. ಯಾವುದೇ ಮುಂದೆ ಯಾವುದೇ ಕಾರ್ಯಕ್ರಮ ಇದ್ರೂ ನಾನು ಮುಂದೆ ನಿಂತು ನಡ್ಸ್ಕೊಡೋಕ್ಕೆ ತಯಾರಾಗಿದ್ದೀನಿ ಸರ್. ಇಷ್ಟೇ ಹೇಳ್ಬಲ್ಲೆ. ಎಲ್ಲ ಸರಳವಾಗಿ ಆಚರಣೆ ಮಾಡ್ಕೋ ಸರ್. ದುಂದು ವೆಚ್ಚ ಮಾಡಿ ಇದು ಮಾಡಿ ಏನು ಪ್ರಯೋಜನ ಇಲ್ಲ. ಇವಾಗ ಬೇರೆ ಕಾರ್ಯಗಳಿಗೆ ವಿನಿಯೋಗ ಮಾಡಬೇಕು, ಸರಳವಾಗಿ ಆಚರಿಸಿಕೊಂಡು ಅಂತ ನಮ್ಮ ಬಯಕೆ ಸರ್. ಓಕೆ.